Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಪ್ರತಿದಿನವೂ ದೇವರ ವಾಕ್ಯದ ಮೂಲಕವಾಗಿ ನಾವು ದಿನಗಳನ್ನು ಪ್ರಾರಂಭಿಸ್ತಾ ಇದ್ವಿ. ಆದ್ದರಿಂದ ಕರ್ತನು ತನ್ನ ಅದ್ಭುತವಾದಂಥ ಕೃಪೆಯೊಂದಿಗೆ ನಮ್ಮನ್ನು ನಡೆಸ್ತಾ ಇದ್ದಾನೆ. ಈ ದಿನವೂ ಕೂಡ ದೇವರ ವಾಕ್ಯದೊಂದಿಗೆ ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಈ ದಿನದ ಕೆಲಸ ಕಾರ್ಯಗಳಲ್ಲಿ ಕರ್ತನು ನಿಮಗೆ ಸಹಾಯಕನಾಗಿರಲಿ. ನಿಮ್ಮೆಲ್ಲ ಕೆಲಸದಲ್ಲಿ ಆತನು ತನ್ನ ಕೃಪೆಯನ್ನು ಅನುಗ್ರಹಿಸಲಿ ಎಂಬುದಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಸ್ವಾಮಿ ಲೋಕದಲ್ಲಿ ಮನುಷ್ಯನಾಗಿ ಇದ್ದಾಗ ಆತನು ಸೇವೆಗೆ ಬರುವುದಕ್ಕಿಂತ ಮುಂಚೆ, ಪರಲೋಕ ರಾಜ್ಯದ ಕುರಿತಾಗಿ ಶುಭವಾರ್ತೆಯನ್ನು ಸಾರುವುದಕ್ಕಿಂತ ಮುಂಚೆ ನಲವತ್ತು ದಿನಗಳ ಒಂದು ಉಪವಾಸ ಪ್ರಾರ್ಥನೆಯನ್ನು ಮಾಡಿದ್ದನ್ನು ನಾವು ನೋಡಿದೆವು. ನಲವತ್ತು ದಿನಗಳ ಕಾಲ ಯೇಸು ಸ್ವಾಮಿ ಹಗಲು ರಾತ್ರಿ ಉಪವಾಸದೊಂದಿಗಿದ್ದು ತಂದೆಯೊಂದಿಗೆ ಸಂಬಂಧವನ್ನು ಆತನು ಹೆಚ್ಚಾಗಿ ಅನುಭವಿಸಿದನೆಂಬುದಾಗಿ ನೋಡ್ತೇವೆ. ಆ ಟೈಮಲ್ಲಿ, ಅಂದರೆ ಉಪವಾಸದ ದಿನಗಳಾದ ಮೇಲೆ ಅಲ್ಲಿ ಸೈತಾನನು ಶೋಧಿಸುವುದಕ್ಕೋಸ್ಕರವಾಗಿ ಬಂದನು. ಆಪಾದಕನು, ದೂತನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಆ ಸೈತಾನನು ಯೇಸು ಸ್ವಾಮಿಯನ್ನು ಶೋಧನೆ ಮಾಡೋದಕ್ಕೋಸ್ಕರವಾಗಿ ಬಂದಾಗ ಅಲ್ಲಿ ಹೇಳುವಂಥ ಮಾತುಗಳನ್ನು ನಾವು ಗಮನಿಸ್ತೇವೆ. ಹಸುವೆಯಾಗಿದೆನಾ, ಹಾಗಾದರೆ ಈ ಕಲ್ಲನ್ನು ರೊಟ್ಟಿಯಾಗಿ ಮಾಡಿ ತಿನ್ನು ಎಂಬುದಾಗಿ ಯೇಸು ಸ್ವಾಮಿಗೆ ಸೈತಾನನು ಹೇಳುವಂಥದ್ದನ್ನು ನೋಡ್ತೇವೆ. ಅಲ್ಲಿ ಯೇಸು ಸ್ವಾಮಿ ಆತನಿಗೆ ಹೇಳ್ತಾನೆ, ನೋಡು, ರೊಟ್ಟಿ ತಿಂದು ಮಾತ್ರನೇ ಮನುಷ್ಯ ಬದುಕೋದಿಲ್ಲ, ದೇವರ ಬಾಯಿಂದ ಬರುವಂಥ ಪ್ರತಿಯೊಂದು ಮಾತಿನಿಂದಲೂ ಕೂಡ ಮನುಷ್ಯನು ಬದುಕ್ತಾನೆ. ಹಲ್ಲೆಲೂಯಾ. ಹೀಗೆ ಯೇಸು ಸ್ವಾಮಿ ಸೈತಾನನ್ನ ಗದರಿಸುವುದನ್ನು ನಾವು ನೋಡಿದ್ದೇವೆ. ಹಾಗೆ ದೇವ್ರ ವಾಕ್ಯದಲ್ಲಿ ನೋಡುತ್ತೇವೆ, ಯೋಹಾನ್ ಬರೆದ ಸುವಾರ್ತೆ, ಸಾರಿ ಯೋಹಾನು ಬರೆದ ಮೊದಲನೆಯ ಪತ್ರಿಕೆ ಅದರ ಐದನೇ ಅಧ್ಯಾಯ ಅದರ ನಾಲ್ಕನೇ ವಾಕ್ಯವನ್ನು ನಾವು ನೋಡೋದಾದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಕೂಡ ಏನಾಗ್ತದಂತೆ, ಲೋಕವನ್ನು ಜಯಿಸುತ್ತೆ. Praise Lord. ದೇವರಿಗೆ ಸ್ತೋತ್ರ. ಪ್ರೀತಿಯುಳ್ಳ ದೇವ್ರ ಜನರೇ, ಬೆಳಗಿನ ಸಮಯದಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಲೋಕವನ್ನು ಜಯಿಸುವಂಥದ್ದು ಯಾವುದು? ಈ ಲೋಕದಲ್ಲಿ ಲೋಕವನ್ನು ಜಯಿಸುವಂಥ ಸಂಗತಿಗಳು ಇದೇ, ಆದರೆ ಅದು ದೇವರಿಂದ ಹುಟ್ಟಿರುವುದಾಗಿರುತ್ತೆ. ದೇವರಿಂದ ಯಾರ್ಯಾರು ಹುಟ್ಟಿದ್ದಾರೋ ದೇವರ ರಕ್ತದಿಂದ ಯಾರು ತೊಳೆಯಲ್ಪಟ್ಟಿದ್ದಾರೋ, ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರು, ಯೇಸು ಕ್ರಿಸ್ತನಿಂದ ಹುಟ್ಟಲ್ಪಟ್ಟವರು, ಅವರು ಏನು ಮಾಡ್ತಾ ಇದ್ದಾರೆ? ಲೋಕವನ್ನು ಜಯಿಸುವರಾಗಿದ್ದಾರೆ. ಹಲ್ಲೆಲೂಯಾ. ಯಾಕಂದ್ರೆ ದೇವರೇ ಹೇಳಿದಾನಲ್ವಾ, ದೇವರ ವಾಕ್ಯನ ಹೇಳ್ತಾ ಇದೆ ಇಲ್ಲಿ, ಹ್ಮ್ ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. ಲೋಕವನ್ನು ಜಯಿಸುವಂಥದ್ದು ಯಾವುದು? ನಮ್ಮ ನಂಬಿಕೆ. ದೇವರಿಂದ ದೊರಕಿರುವ ನಂಬಿಕೆ, ಕರ್ತನಾದ ಯೇಸು ಕ್ರಿಸ್ತನಿಂದ ದೊರಕಿರುವ ನಂಬಿಕೆ, ಆತನಿಂದ ಹುಟ್ಟಿದವರಾದ ನಮ್ಮ ನಂಬಿಕೆ ಇವತ್ತು ಲೋಕವನ್ನು ಜಯಿಸುವಂಥದ್ದಾಗಿದೆ. ಹಾಗಾದರೆ ಈ ದಿನಗಳಲ್ಲಿ ನಾವು ಅನೇಕ ಸಾರಿ ಅನೇಕರು ಯೋಚನೆ ಮಾಡ್ತಾರೆ, ನನಗೆ ಈ ಶೋಧನೆಯಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ನನಗೆ ಈ ಒಂದು ಭಯಂಕರವಾದಂಥ ಸ್ಥಿತಿಯಿಂದ, ಈ ಒಂದು ಕಟ್ಟುಗಳಿಂದ, ಈ ಒಂದು ಬಂಧನಗಳಿಂದ, ಈ ಕೇಡುಗಳಿಂದ ನನಗೆ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ ಅನೇಕರು ಮಾತಾಡ್ತಾರೆ. ಅದು ನಿಮ್ಮ ಒಂದು ನಂಬಿಕೆಯನ್ನು ಅದರಲ್ಲಿ ನೀವು ತೋರಿಸ್ಬೇಕಾಗಿದೆ ಪ್ರೇರೆ. ನಿಮಗಿರುವ ನಂಬಿಕೆ ಅಷ್ಟೇ ಏನೋ. ಇವತ್ತು ದೇವ್ರ ವಾಕ್ಯ ಕೇಳಿಸ್ಕೊಂಡು ನಿಮ್ಮ ನಂಬಿಕೆಯನ್ನು ಬಲಪಡಿಸ್ಕೊಳ್ರಿ. ಯಾವುದೇ ಬಂಧನವನ್ನು, ಯಾವುದೇ ಬಂಧನವು ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನೀವು ದೇವರಿಂದ ಹುಟ್ಟಿದವರಾಗಿದ್ದೀರಿ. ಯಾವ ಕೇಡು, ಯಾವ ಕಟ್ಟಳೆಗಳು, ಯಾವುದೇ ಆದಂಥ ಈ ಲೋಕದ ಶಕ್ತಿಗಳು ನಿಮ್ಮನ್ನು ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನೀವು ದೇವರ ಮಕ್ಕಳಾಗಿದ್ದೀರಿ. ದೇವರಿಂದ ಹುಟ್ಟಿದವರಾದ ನಿಮ್ಮಿಂದ ಲೋಕವನ್ನು ಜಯಿಸಲಿಕ್ಕೆ ದೇವರೇನು ಮಾಡ್ತಾನೆ? ಶಕ್ತಿನ ಅನುಗ್ರಹಿಸುವನಾಗಿದ್ದಾನೆ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಯೇಸುವು ದೇವರ ಮಗನೆಂದು ನಂಬಿ ನಂಬಿದವರೇ ಅಲ್ಲದೆ ಲೋಕವನ್ನು ಜಯಿಸುವವರು ಇನ್ನಾರಿದ್ದಾರೆ? ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ಯೇಸುವು ದೇವರ ಮಗನೆಂದು ನಂಬಿದವರೇ ಲೋಕವನ್ನು ಜಯಿಸುವುದು, ಬೇರೆ ಇನ್ಯಾರು ಲೋಕವನ್ನು ಜಯಿಸ್ಲಿಕ್ಕೆ ಆಗೋದಿಲ್ಲ. ಲೋಕವನ್ನು ಅಂತ ಅಂತ ಹೇಳುವಾಗ ಲೋಕದಲ್ಲಿರುವಂಥದ್ದು ಎಲ್ಲವನ್ನು ನೀವು ಜಯಿಸುವವರಾಗಿದ್ದೀರಿ. ಲೋಕದಲ್ಲಿರುವಂಥ ಎಲ್ಲವನ್ನ ನಾವು ಜಯಿಸುವವರಾಗಿದ್ದೀವಿ. ಯಾಕೆಂದರೆ ಯೇಸು ಸ್ವಾಮಿ ದೇವರ ಮಗನಾಗಿದ್ದಾನೆ, ಆತನಿಗೆ ನಾವು ಮಕ್ಕಳಾಗಿದ್ದೇವೆ, ಆತನು ಲೋಕವನ್ನು ಜಯಿಸಿದ್ದಾನೆ. ನಾನಾಗಲೇ ಪ್ರಾರಂಭದಲ್ಲೇ ಹೇಳಿದೆ, ಯೇಸು ಸ್ವಾಮಿ ನಲವತ್ತು ದಿನ ಉಪವಾಸದ ದಿನಗಳನ್ನು ಮುಗಿಸಿ ಬಂದಾಗ ಏನಾಯಿತು? ಶೋಧಕನು ಬಂದ, ಸೈತಾನನು ಬಂದ, ಈ ರೊಟ್ಟಿಯಾಗಿ ಮಾಡಿ ತಿನ್ನು ಕಲ್ಲನ್ನು, ಅಥವಾ ಎತ್ತರದ ಸ್ಥಳ ಕರ್ಕೊಂಡೋದ, ಇಲ್ಲಾಂದ್ರೆ ಧುಮುಕು, ದೇವರು ಕಾಯ್ತಾರೆ. ಹಾಗೆಲ್ಲ ಪರೀಕ್ಷೆ ಮಾಡುವಾಗ ಸೈತಾನನಿಗೆ ಹೇಳಿದ ದೇವರು, ಹಾಂ, ಇದು ಯಾವುದು ಸಾಧ್ಯ ಇಲ್ಲ, ರೊಟ್ಟಿನ ತಿಂದೇ ಬದುಕಬೇಕಂತಿಲ್ಲ, ದೇವರಿಂದ ಬರುವ ಬಾಯಿ ಮಾತಿಂದಲೂ ಕೂಡ ಬದುಕುತ್ತಾನೆ. ನೋಡಿ, ಅಲ್ಲಿ ದೇವರು ಏನು ಮಾಡಿದ? ಸೈತಾನನ ಜಯಿಸಿದ ಪ್ರೇರೆ, ಸೈತಾನನನ್ನ ಲೋಕವನ್ನು ಜಯಿಸಿದ್ದಾನೆ. ಯೇಸು ಸ್ವಾಮಿ ಲೋಕವನ್ನು ಜಯಿಸಿದ್ದಾನೆ, ಸೈತಾನನ ಜಯಿಸಿದ್ದಾನೆ. ಹಾಗೆ ಆತನನ್ನು ನಂಬುವ ನಾವು ಕೂಡ, ವಾಕ್ಯವನ್ನು ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರು ಕೂಡ ಅದೇ ಒಂದು ಜಯವನ್ನ ನೀವು ಕೂಡ ಜಯಿಸ್ತಾ ಇದ್ದೀರಿ. ಅದೇ ಒಂದು ಜೀವಿತವನ್ನು ನೀವು ಕೂಡ ಜೀವಿಸ್ತಾ ಇದ್ದೀರಿ. ನಮ್ಮ ಜೀವಿತ ಜಯದ ಜೀವಿತ ಪ್ರೇರೆ. ಭಯಪಡೋದ ಅವಶ್ಯಕತೆ ಇಲ್ಲ, ಸೈತಾನನಿಗೆ ಭಯಪಡೋ ಅವಶ್ಯಕತೆ ಇಲ್ಲ.
ಅವನು ನಿಮ್ಮಿಂದ ನಿಮ್ಮನ್ನು ಯಾವ ಸ್ಥಿತಿಗೂ ತಗೊಂಡು ಹೋಗೋಕ್ಕಾಗೋದಿಲ್ಲ. ಅವನಿಗೆ ಹೇಳ್ರಿ, ಒಂದೇ ಮಾತು ಹೇಳ್ರಿ ನೀವು. ಅವನು ಬಂದು ನಿಮ್ಮನ್ನು ಒಂದು ವೇಳೆ ನಿಮ್ಮ ಪಾಪವನ್ನು ಎತ್ತಿ ಹೇಳ್ತಾ ಇದ್ರೆ ಅವನಿಗೊಂದು ಮಾತು ನೀವು ಹೇಳ್ರಿ, ಗದರಿಸ್ರಿ. ಪ್ರಿಯ ದೇವ್ರ ಮಕ್ಕಳೇ, ಸೈತಾನನಿಗೆ ನಿಮ್ಮ ಭವಿಷ್ಯತ್ತಿನ ವಿಷಯದಲ್ಲಿ ಅವನಿಗೇನೂ ಗೊತ್ತಿಲ್ಲ. ನಿಮ್ಮ ಭವಿಷ್ಯತ್ತು ನಿಮ್ಮ ದೇವರಿಗೆ ಮಾತ್ರ ಗೊತ್ತು, ನನ್ನ ಭವಿಷ್ಯತ್ತು ನನ್ನ ಕರ್ತನಿಗೆ ಮಾತ್ರ ಗೊತ್ತು. ಆದ್ದರಿಂದ ನೀವು ಆತನಿಗೆ ಹೇಳಿ, ಸೈತಾನನಿಗೆ, ಸೈತಾನನೇ, ನಿನಗೆ ನನ್ನ ಹಿಂದಿನ ಒಂದು ಕೃತ್ಯಗಳು, ಹಿಂದಿನ ಜೀವಿತ ಮಾತ್ರ ನಿನಗೆ ಗೊತ್ತಿದೆ, ಆದರೆ ನನಗೆ ನಿನ್ನ ಭವಿಷ್ಯನೇ ಗೊತ್ತಿದೆ ಅಂತ ಹೇಳಿ. ಹೌದು ಪ್ರಿಯ ದೇವ್ರ ಮಕ್ಕಳೇ, ಸೈತಾನನ ಭವಿಷ್ಯ ನಮಗೆ ಗೊತ್ತಿದೆ. ಸೈತಾನನ ಒಂದು ಭವಿಷ್ಯತ್ತಿನ ಏನಿದೆ, ಏನಾಗುತ್ತೆ ನಮಗೆ ಗೊತ್ತಿದೆ. ಗೊತ್ತಿದೆ ಅಲ್ವಾ? ನಿತ್ಯ ನರಕ, ಅಲ್ಲಿ ಬೆಂಕಿ ಗಂಧಕಗಳು ಉರಿಯುವಂಥ ಕೆರೆ, ಅಲ್ಲಿಗೆ ದೇವರವನ್ನು ಹಾಕ್ಲಿಕ್ಕಿದ್ದಾರೆ. ಸೊ ಅದು ಆತನ ಭವಿಷ್ಯತ್ತು. ಆತನ ಭವಿಷ್ಯತ್ತು ನಿಮಗೆ ಗೊತ್ತಿದೆ. ಆತನ ಫ್ಯೂಚರ್ನಲ್ಲಿ ಅವನು ಏನಾಗ್ತಾನೆ ಅಂತ ನಮಗೆ ಗೊತ್ತಿದೆ. ಆದರೆ ಸೈತಾನನಿಗೆ ನಮ್ಮ ಭವಿಷ್ಯತ್ತು ಗೊತ್ತಿಲ್ಲ. ಅದಕ್ಕೆ ಅವನಿಗೆ ಹೇಳಿ, ಅವನು ಏನೇ ಹೇಳಿ ನಿಮ್ಮನ್ನು ಯಾವುದೇ ಥರದ ಹಿಂಸಿಸುವಾಗಲೂ ನೀವು ಆತನಿಗೆ ಹೇಳಿ ಒಂದೇ ಹೇಳ್ರಿ, ಸೈತಾನನೇ, ನೀನು ನನ್ನನ್ನು ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂದರೆ ನಿನಗೆ ನನ್ನ ಜೀವನದಲ್ಲಿ ಮುಗಿದು ಹೋದಂಥ ಪಾಠಗಳು ಗೊತ್ತಿದೆ, ಮುಗಿದು ಹೋಗಿರುವ ಪುಟಗಳು ನಿನಗೆ ಗೊತ್ತಿದೆ, ಆದರೆ ನನಗೆ ನೀನು ಏನು ಆಗುತ್ತೆ ಅನ್ನೋದು ಕೂಡ ಗೊತ್ತು ಅಂತ ಹೇಳುವಾಗ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ. ಪ್ರೇರೆ, ಧೈರ್ಯವಾಗಿರ್ರಿ, ಲೋಕವನ್ನು ನೀವು ಜಯಿಸುವವರಾಗಿದ್ದೀರಿ. ಲೋಕವನ್ನು ನಾವು ಜಯಿಸ್ತೇವೆ, ನಾವು ದೇವರ ಮಕ್ಕಳಾಗಿದ್ದೇವೆ. ಆ ನಂಬಿಕೆಯನ್ನು ನೀವು ಹುಟ್ಟಿಸ್ಕೊಳ್ರಿ. ಈ ದಿನ ಈ ವಾಕ್ಯವನ್ನು ಹಿಡಿದು ಪ್ರಾರ್ಥನೆ ಮಾಡ್ರಿ, ನಾನು ಲೋಕವನ್ನು ಜಯಿಸುವನಾಗಿದ್ದೆ, ನನ್ನ ಕರ್ತನು ಲೋಕವನ್ನು ಜಯಿಸಿದ್ದಾನೆ, ನಾನು ಕೂಡ ಜಯಿಸ್ತೇನೆ ಅಂತ ಹೇಳಿ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ದಿನ ಕರ್ತನೆ ಸ್ವಾಮಿ, ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ಸಹಾಯ ಮಾಡಿದಿರಿ. ದೇವರೇ, ಈ ವಾಕ್ಯದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಪ್ರತಿಯೊಬ್ಬರು ನಿನ್ನ ಹತೋಟಿಗೆ ತೆಗೆದುಕೋ ಕರ್ತನೆ. ಇವರು ಯಾರ್ಯಾರು ಸ್ವಾಮಿ ಈ ದಿನ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಅವರನ್ನು ವಿಶೇಷವಾಗಿ ಆಶೀರ್ವದಿಸೆಂಬುದಾಗಿ ಕರ್ತನೆ ಎಲ್ಲ ಘನಮಾನ ಮಹಿಮೆ ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಧೈರ್ಯದಿಂದಿರ್ರಿ, ಲೋಕವನ್ನು ನೀವು ಜಯಿಸ್ತೀರಿ, ಸೈತಾನನನ್ನು ನೀವು ಕೆಳಗೆ ಹಾಕಿ ತುಳಿತೀರಿ. ಕರ್ತನು ಅತಿ ಶೀಘ್ರವಾಗಿ ಆ ಕಾರ್ಯವನ್ನು ನಿಮ್ಮೊಂದಿಗೆ ಮಾಡಿಸಲಿ. ಆಮೇನ್. Praise Lord. Thank you.